ದಿವ್ಯ ಸಾನ್ನಿಧ್ಯ ವಹಿಸಿರುವ ಪೂಜ್ಯರಿಗೆ, ಗೌರವಾನ್ವಿತ ಗುರುಗಳಿಗೆ ಹಾಗೂ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿರುವ ಹಿರಿಯರಿಗೆ ಮತ್ತು ನಮ್ಮೆಲ್ಲ ಸಹಪಾಠಿಗಳಿಗೆ ವಂದಿಸುತ್ತಾ.
ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಎಲ್ಲ ಯಶಸ್ಸು, ಕೀರ್ತಿ, ಹೆಸರು, ಹಣ ಎಲ್ಲ ನಮ್ಮ ಗುರುಗಳ ಪಾದಗಳಿಗೆ ಸೇರತಕ್ಕದ್ದು. ಅವರಿಂದಾನೇ ನಾವು ಈಗ ಇಷ್ಟು ಬೆಳೆದಿದ್ದೇವೆ. Shirur ಯಾವಾಗಲೂ ಕಲೆಗೆ, ಸಾಹಿತ್ಯಕ್ಕೆ ಪ್ರಸಿದ್ಧವಾದ ನೆಲ. ಇಲ್ಲಿ ಹುಟ್ಟಿದವರು ಯಾವುದೇ ರೀತಿಯಲ್ಲಿ ಸಾಧನೆಯನ್ನ ಮಾಡಿರ್ತಾರೆ. ಎಸ್ಪೆಷಲಿ ಸಾಹಿತ್ಯ ಕೃಷಿಯಲ್ಲಿ ಒಳ್ಳೆಯದು ಮಾಡಿದ್ದಾರೆ. ದಾನ ಧರ್ಮವನ್ನು ಮಾಡಿದ್ದಾರೆ ಎಲ್ಲ ಇಲ್ಲಿ. ಶಿಕ್ಷಣ ಕ್ಷೇತ್ರಕ್ಕೆ, ದೇಶ ಸೇವೆಗೆ ತಮ್ಮನ್ನು ತಾವೇ ಮುಡುಪಾಗಿಟ್ಟಿದ್ದಾರೆ. ಓಕೆ, ನಾವು 20 ವರ್ಷಗಳ ನಂತರ ಸೇರಿದ್ದೇವೆ. ಒಂದು ಪಿಕ್ಚರಲ್ಲಿ ಒಂದು ಡೈಲಾಗ್ ಐತಿ, ನಾವು ಮಕ್ಕಳಾಗಿರ್ತೀವಿ, ಬೆಳೀತಾ ಬೆಳೀತಾ ವಯಸ್ಸಾದಂತೆಲ್ಲ ಕಳ್ಳ ನನ್ನ ಮಕ್ಕಳಾಗ್ತೀವಿ ಅಂತ ಹೇಳಿ. ಅಂದ್ರೆ ತಲೆಯಾಗ ನಾವೆಲ್ಲ ಸೊಕ್ಕು, ಅಹಂ, ಎಲ್ಲ ಗೌರವ ಪ್ರತಿಷ್ಠತೆ ತುಂಬ್ಕೋತ ನಾವೇನಾಗ್ಬಿಡ್ತೀವಿ, ಆ ಕಳ್ಳತನ ಅಂದ್ರೆ, ಕಳ್ಳತನ ಅಂದ್ರೆ ಏನು, ನಾಟಕ ಆಡೋದು ಸ್ಟಾರ್ಟ್ ಆಗ್ತೈತಿ. ಸಣ್ಣವರಿದ್ದಾಗ ನಾವೇನು ನಾಟಕ ಆಡ್ತಿದ್ದಿಲ್ಲ. ನೀವು ಲೈಕ್ ಆಗಿ ಲೈಕ್, ಇಲ್ಲ ಅಂದ್ರೆ ಇಲ್ಲ. ಜೀವನದಲ್ಲಿ ಅತ್ಯಮೂಲ್ಯವಾದ ಕ್ಷಣಗಳು ಯಾವುದಂದ್ರೆ ಅದು ಹೈಸ್ಕೂಲ್ನಲ್ಲಿ ಕಲಿತ ಕ್ಷಣ. ಯಾಕೆಂದ್ರೆ ಪ್ರೈಮರಿ ಸ್ಕೂಲ್ನಲ್ಲಿ 1ರಿಂದ 7ನೇ ತನಕ ಏನ್ ನಾವು ಕಲಿತೀವಿ, ಅವಾಗ ನಮ್ದು ಬಹಳಷ್ಟು ನೆನಪಿನಲ್ಲಿ ಇರೋದಿಲ್ಲ. ಆಮೇಲೆ ಆಫ್ಟರ್ SSLC ಏನ್ ಮುಂದೆ ಹೋಗ್ತೀವಿ, ಅವಾಗ ನಾವು ಆಲ್ರೆಡಿ ಬೆಳೆದ್ ಬಿಟ್ಟಿರ್ತೀವಿ. ನಮ್ ಕ್ಯಾರಿಯರ್ ಕಾನ್ಶಿಯಸ್ನ್ಯಾಗ ಎಂಜಾಯ್ ಮಾಡಕ್ ಆಗಿರೋಂಗಿಲ್ಲ. ನಾವೇನಾದರೂ ಕಲ್ತಿದ್ದು ಮತ್ತೆ ಅವು ಸ್ಮರಣೀಯವಾಗಿ ಉಳಿದಿರ್ಬೇಕಂತ ಇತ್ತಪ್ಪ ಅಂತಂದ್ರ ಅದು ಹೈಸ್ಕೂಲ್ ಜೀವನ.